Navratri ಪ್ರಯುಕ್ತ ಬಗಳಮುಖಿ ದೇವಿಯ ಆರಾಧನೆ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸುಮಂಗಳಿಯರಿಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ, ನವದುರ್ಗೆಯರ ವಿಶೇಷ ಹೋಮ, ನಂತರ ದುರ್ಗಾ ಹೋಮವನ್ನು ದೇವಾಲಯದ ಪ್ರಧಾನ ಅರ್ಚಕರಾದ ಸುಬ್ರಹ್ಮಣ್ಯ ಅವರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಟರಾದ ನೆಲ ನರೇಂದ್ರ ಬಾಬು, ಅಗ್ನಿವಂಶ ತಿಗಳ ಕ್ಷತ್ರಿಯ ಸಮುದಾಯದ ಹದಿನೆಂಟು ಗಡಿ ಯಜಮಾನ ಜಗದೀಶ್, ಸ್ಥಳೀಯ ಮಾಜಿ ಅಧ್ಯಕ್ಷ ಹಾಗೂ ಯೂತ್ ಕಾಂಗ್ರೆಸ್ ಮುಖಂಡ ವಿಜಯ್ ಕುಮಾರ್, ಸ್ಥಳೀಯ ಮಾಜಿ ಸದಸ್ಯರಾದ ಸುಬ್ಬಣ್ಣ, ವಕೀಲರಾದ ದೇವನಹಳ್ಳಿ ಮಂಜುನಾಥ್, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಸಿ ಮಂಜಣ್ಣ, ಅಗ್ನಿವಂಶ ಕ್ಷತ್ರಿಯ ಗಜಕೇಸರಿ ಸೇನೆ ರಾಜ್ಯ ಕಾರ್ಯದರ್ಶಿ ಕೆಆರ್ ಮಧುಸೂದನ್, ನೆಲಮಂಗಲ ಯಜಮಾನ್ ಉಮೇಶ್ ಸೇರಿದಂತೆ ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
ಹಾಗೆ ಇರಿ.
ಕಾರಣ ಅಂದರೆ ತಾಯಿ ನಮಗೆ ಒಂದು ಗುರು ಇದ್ದರು, ಯೋಗ ಶ್ರೀ ಶ್ರೀ ಯೋಗ ನರಸಿಂಹಯ್ಯ ಅಂತೇಳಿ. ಆ ಗುರು ಮುಖೇನವಾಗಿ ನಮಗೆ ಬಂದಂಥ ವಿದ್ಯೆ ಇದು. ಅವರು ಬಂದು ತಾಯಿ ನೀನು ಆರಾಧನೆ ಮಾಡೋ, ನಿಮಗೆಲ್ಲ ಅನುಕೂಲ ಆಗ್ತೈತೆ, ಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತ ಹೇಳಿದ್ರು. ಅವ್ರು ಹೇಳಿದ ಮೇಲೆ ಅವತ್ತಿಂದ ನಾವು ಮಾಡ್ಕೊಂಬಂತೀರಿ. ಆ ತಾಯಿ ನಮ್ಮನ್ನು, ನಮ್ಮ ಕುಟುಂಬನ ಶ್ರೀರಕ್ಷೆಯಾಗಿ ಕಾಪಾಡ್ತಾ ಇದ್ದಾಳೆ. ನಾನು ಹೇಳೋದು, ನಾವಿರೋವರೆಗೂ ತಾಯಿ ಸೇವೆ ಮಾಡ್ತೀವಿ, ಗುರು ಸೇವೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಬಂದವ್ರಿಗೆ ಹತ್ತು ಜನಕ್ಕೆ ಅನ್ನದಾನ ಮಾಡ್ಕೊಂಡೋಗಿ ಆ ಅಮ್ಮನ ದೇವಸ್ಥಾನ ಕಟ್ಟಬೇಕು ಅನ್ನೋದೇ ನಮ್ಮದೊಂದು ಗುರಿ.
ನಾವು ಪ್ರತಿ ವರ್ಷ ವರ್ಷಕ್ಕಿಂತ ವರ್ಷ ಚೆನ್ನಾಗಿ ಅಭಿವೃದ್ಧಿ ಆಗಲಿ. ಇದೇ ರೀತಿ ಈ ಬರೀ ಇಲ್ಲಿ ಗ್ರಾಮಕ್ಕೆ ಸೀಮಿತವಾಗಿದೆ, ನಮ್ಮ ರಾಜ್ಯಕ್ಕೆ ಪೂರ್ತಿ ಈ ದೇವರು ಎಲ್ಲರಿಗೂ ಗೊತ್ತಾಗೋ ರೀತಿ ಬೆಳೀಲಿ ಅಂತ ಆಶಿಸ್ತೀವಿ. ಜನ ಸೇರಿರೋದು ತುಂಬ ವಿಶೇಷತೆ. ದೇವರು ಅಷ್ಟೇ ಚೆನ್ನಾಗಿ ಅಭಿವೃದ್ಧಿ ಆಗ್ತಾಯಿದೆ, ಅದೇ ಸಂತೋಷ. ಜಗದೀಶ್.
ಇವತ್ತು ವರ್ಷಕ್ಕೊಂದು ಸಾರಿ ಈ ನವರಾತ್ರಿ ಪೂಜೆ ಮಾಡಿ ಇದು ವಿಶೇಷವಾಗಿ ಬಲಿದಾನ ಮಾಡಿ ಇಲ್ಲಿ ಸ್ವಲ್ಪ ಜನಕ್ಕೆ ಅನ್ನದಾನ ಮಾಡೋದ್ರಿಂದ ಇಲ್ಲಿ ಸುಮಾರು ಜನ ಬರ್ತಾರೆ. ಯಾಕಂದರೆ ಅವರವರು ಭಕ್ತಾದಿಗಳು ಅನ್ನದಾನಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಅವ್ರ ಮುಖಾಂತರ ನಡೆಸ್ಕೊಳ್ತಾ ಇದ್ದಾಳೆ. ಯಾರು ಅಯ್ಯಪ್ಪ ಏನು ಅಲ್ಲಿ ಇಲ್ಲಿ ಹೋಗಬೇಕು ಬರಬೇಕು ಅಂತ ಏನಿಲ್ಲ, ಆಯಮ್ಮ ನಡೆಸ್ಕೊತಾಳೆ. ಇದು ನೋಡೋದಕ್ಕೆ ತುಂಬ ಸಂತೋಷವಾಗಿದೆ. ಷಣ್ಮುಗಮ್ ಅಂತ ಹೇಳ್ಬಿಟ್ಟು ನಾವು.
ಬಗಳಾಂಬ ದೇವಿಯ ಪಾದಾರ್ವಿಯಲ್ಲಿ ವಂದಿಸುತ್ತಾ ಈ ಗ್ರಾಮಸ್ಥರು ಎಲ್ಲರೂ ಪ್ರತಿ ವರ್ಷ ಇದೇ ರೀತಿ ಈ ಅಮ್ಮನ ಸೇವೆ ಮಾಡ್ಕೊಂಡು ದೇವಸ್ಥಾನ ಅಭಿವೃದ್ಧಿ ಮತ್ತು ಎಲ್ಲರೂ ಭಕ್ತಾದಿಗಳಿಗೆ ಈ ಅಮ್ಮ ಎಲ್ಲರಿಗೂ ಕರುಣಿಸಲಿ ಅಂತೇಳಿ ನಾನು ಎರಡು ಮಾತುಗಳನ್ನು ಆಡೋಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ಪ್ರತಿ ವರ್ಷವೂ ಇದೇ ರೀತಿ ನಡ್ಕೊಂಡು ಹೋಗಲಿ ಅಂತೇಳಿ ನನ್ನ ಆಶಿಸಿ.
ತುಂಬ ಸಂತೋಷ.
ಗಂಗನ್ಬೆ.